ಹುಡುಗರನ್ನ ನೋಡಿದ್ರೆ ಅಯ್ಯೋ ಅನ್ನಿಸ್ತಿತ್ತು. ಮತ್ತು ನಾನು ಹುಡುಗರನ್ನು ವಿಲನ್ ಮಾಡೋದು ನನಗಿಷ್ಟ ಇರಲಿಲ್ಲ. ಯಾಕಂದರೆ ಅವನ ಕಷ್ಟನ ನಾನು ಕಣ್ಣಾರೆ ಕಂಡಿದ್ದೆ. ಖಂಡಿತವಾಗಿ ಇವರಿಬ್ಬರನ್ನ ಸೇರಿಸ್ಬೇಕು. ಡ್ಯಾಡಿ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದೆ. ಅಗತ್ಯ ಕಾರ್ ಹತ್ತಿ ಹೋದ್ಮೇಲೆ ನನಗೆ ಕಾಲ್ ಮಾಡ್ದ. ಇಬ್ಬರಿಗೂ ವಿಷಯ ಹೇಳಿ ಕಾರ್ ಹತ್ತಿ ಅವನ ಪಕ್ಕದಲ್ಲಿ ಕುಳಿತೆ. ನನ್ನನ್ನು ಒಮ್ಮೆ ನೋಡ್ದ, ಡ್ರೈವಿಂಗ್ ಶುರು ಮಾಡ್ದ. ಯಾಕೆ ಹೀಗೆ ಮುಖ ಈ ರೀತಿ ಮಾಡ್ಕೊಂಡಿದ್ಯಾ ಅಂತ ಕೇಳಿದ ಅವನು. ನಿನ್ನ ಮೇಲೆ ನನಗೆ ತುಂಬ ಕೋಪ ಬರ್ತಿದೆ ಅಂತ ಅವನ ಕಡೆ ತಿರುಗಿ ಹೇಳಿದೆ. ಯಾಕೆ ಅಂತ ನನ್ನೇ ನೋಡದೆ ಕೇಳ್ದ. ನಾನು ಹೇಳಲ್ಲ ಅಷ್ಟೇ. ಅವನು ನನ್ನನ್ನು ಒಂದೇ ಒಂದು ಪ್ರಶ್ನೆಯನ್ನು ಕೇಳಲಿಲ್ಲ. ಈ ಮನುಷ್ಯನಿಗೆ ಯಾವ ವಿಷಯದ ಬಗ್ಗೆಯೂ ಕುತೂಹಲನೇ ಇರಲ್ವಾ? ನನ್ನನ್ನು ಮನೆ ಹತ್ತಿರ ಬಿಟ್ಟು ಏನೋ ಕೆಲಸ ಇದೆ ಅಂತ ಹೊರಟು ಹೋದ. ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಆಗಿ ಬೆಡ್ ಮೇಲೆ ಮಲಗಿದೆ. ನೆಮ್ಮದಿಯಾಗಿ ಒಂದು ನಿದ್ದೆ ಮಾಡಿದ್ರೆ ಮಾತ್ರ ಮನಸ್ಸಿಗೆ ಶಾಂತಿ ಸಿಗ್ತಿತ್ತು. ಫೋನ್ ಕಾಲ್ ಬರ್ತಿದ್ರೆ ನಿದ್ದೆಯಲ್ಲೇ ಕಣ್ತೆರೆದೆ. ಫೋನ್ ಎಲ್ಲಿದೆ ಅಂತ ಹುಡುಕಿ ಅದನ್ನು ಕೈಲಿ ಹಿಡಿದುಕೊಂಡೆ. ಹಲೋ, ಕಾಲ್ ಮಾಡಿದ್ದು ಯಾರು ಅಂತ ಗೊತ್ತಾಗಲಿಲ್ಲ. ನನಗೆ ನಗುವಿನ ಸದ್ದು ಕೇಳಿಸ್ತು. ಯಾರಿರ್ಬೋದು ಅಂತ ಕಣ್ಬಿಟ್ಟು ಕೈಯಲ್ಲಿದ್ದ ಫೋನ್ ನೋಡಿದೆ. ಯಾರ್ದೋ ಪ್ರೈವೇಟ್ ನಂಬರ್. ಯಾರು ಅಂತ ಅರ್ಥ ಆಗಲಿಲ್ಲ. ನೀವು ಯಾರು ಅಂತ ಅನುಮಾನದಿಂದ ಕೇಳಿದೆ. ಹಲೋ ಡಿಯರ್, ಆ ಧ್ವನಿ ಎಲ್ಲೋ ಕೇಳಿದಾಗ ಅನ್ನಿಸ್ತು. ರಾಮ್? ಒಂದು ಕ್ಷಣ ನನ್ನ ಹೃದಯ ಜಲ್ ಅನ್ನಿಸ್ತು. ವಾಹ್, ತುಂಬ ಚೆನ್ನಾಗಿ ಪತ್ತೆ ಹಚ್ಚಿದ್ಯಶ್ರೀ, ಅದಕ್ಕೆ ನೀನಂದರೆ ನನಗಿಷ್ಟ. ನಿಜವಾಗಿಯೂ ರಾಮ್? ಅಂದರೆ ರಾಮ್ ನನಗೆ ಕಾಲ್ ಮಾಡಿದಾನಾ? ಯಾಕೆ ಕಾಲ್ ಮಾಡಿದ? ಗೊತ್ತಿಲ್ಲದಂತೆಯೇ ಬೆವರು ಹರಿತು ನನಗೆ. ಮಾತನಾಡು ಡಿಯರ್. ರಾಮ್, ಯಾಕೆ ನಾನು ಕಾಲ್ ಮಾಡಿದೀಯಾ? ಇನ್ನೊಮ್ಮೆ ಹಾಗೆ ಹೀಗೆ ಅಂತ ಕರೆದ್ರೆ ಅಲ್ಲಿ ಉದುರಿಸ್ಬಿಡ್ತೀನಿ ಅಂತ ಕೋಪದಿಂದ ಬೈದೆ. ನಿನಗೆ ಒಂದು ನ್ಯೂಸ್ ಹೇಳೋದಕ್ಕೆ ಕಾಲ್ ಮಾಡಿದೆ ಡಿಯರ್, ಒಮ್ಮೆ ವಿಡಿಯೋ ಕಾಲ್ ಆನ್ ಮಾಡ್ಕೊ ಅಂದ ತಕ್ಷಣ ಕೊಲ್ತೀನಿ ಇಡಿಯಟ್, ಇನ್ನೊಮ್ಮೆ ನನಗೆ ಕಾಲ್ ಮಾಡಿದ್ರೆ ಸಾಯೋಷ್ಟು ಹೊಡೆತ ತಿಂತೀಯಾ? ಒಮ್ಮೆ ಸಾವು ಬಾಗಿಲಿಗೆ ಹೋಗಿ ಬಂದರೂ ನಿನಗೆ ಬುದ್ಧಿ ಬಂದಿಲ್ವಾ? ನನ್ನನ್ನು ಮುಟ್ಟಿದ್ದಕ್ಕೆ ನನ್ನ ಗಂಡ ನಿನಗೇನು ಮಾಡಿದ್ದಾನೆ ಅಂತ ಮರೆತುಬಿಟ್ಟಿದ್ಯಾ ಅಂತ ನಾನು ಸಿಟ್ಟಿನಿಂದ ಹೇಳ್ತಿದ್ದಾಗ ಮತ್ತೆ ರಾಮ್ ನಗುವಿನ ಸದ್ದು ಕೇಳಿಸ್ತು. ಅದೆಲ್ಲ ನಂತರ ಮಾತನಾಡೋಣ ಬೇಬಿ, ಮೊದಲು ವಿಡಿಯೋ ಕಾಲ್ ಆನ್ ಮಾಡ್ಕೊ, ನಿನಗೊಂದು ಲೈವ್ ಪ್ರೋಗ್ರಾಮ್ ತೋರಿಸ್ತೀನಿ ಅಂತ ರಾಮ್ ಹೇಳ್ದ. ಇನ್ನೊಮ್ಮೆ ನನಗೆ ಕಾಲ್ ಮಾಡಿದ್ರೆ ಕೊಂದು ಬಿಡ್ತೀನಿ ಅಂತ ಕಾಲ್ ಕಟ್ ಮಾಡಿದೆ. ಟಿಂಗ್ ಅಂತ ನೋಟಿಫಿಕೇಷನ್ ಬಂತು. ಅದನ್ನು ಓಪನ್ ಮಾಡಿದ್ರೆ ಅದೊಂದು ವೀಡಿಯೋ. ನೋಡಬೇಕು ಅಂತ ಅನ್ನಿಸ್ಲಿಲ್ಲ. ರಾಮ್ ಮತ್ತೆ ನನ್ನ ಜೀವನಕ್ಕೆ ಬರ್ತಾನೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಬೇಜಾರಾಗಿತ್ತು. ಅದಷ್ಟೇ ಅಲ್ಲದೆ ಎಲ್ಲೋ ಮೂಲೆಯಲ್ಲಿ ಭಯ ಕೂಡ ಆಗ್ತಾ ಇತ್ತು.
ಕೂಡಲೇ ಅಗಸ್ತ್ಯ ಬಂದ ಮೇಲೆ ಈ ವಿಷಯ ಹೇಳಬೇಕು. ಅವನು ಲೇಟಾಗುತ್ತೆ ಅಂತ ಮೆಸೇಜ್ ಮಾಡಿದ್ದ. ನಿಜವಾಗ್ಲೂ ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ಸಾಯೋಷ್ಟು ಭಯ ಅನಿಸಿ ನಮ್ಮ ಕೆಲಸದ ಆಕೆಗೆ ಕಾಲ್ ಮಾಡಿದೆ. ಆಕೆ ಆ ವಿಷಯ ನೆನಪಾಯಿತು. ಅವಳೆರಡು ದಿನ ರಜೆ ಬೇಕು ಅಂತ ಕೇಳಿದ್ಲು. ಕೂಡಲೇ ಕಾಲ್ ಕಟ್ ಮಾಡಿ ತಲೆ ಹಿಡಿದು ಕುಳಿತುಕೊಂಡೆ. ಅಷ್ಟೊತ್ತಿಗಾಗಲೇ ಸಂಜೆ 7 ಗಂಟೆ ಆಯಿತು. ಕಾಫಿ ಮಾಡಲು ಹಾಲು ಕಾಯಿಸಿದೆ. ಒಮ್ಮೆಲೆ ಕರೆಂಟ್ ಹೋಯಿತು. ನನ್ನ ಹೃದಯ ಡವಡವ ಅಂತು. ಅದು ಅಲ್ಲದೆ ಕೈಯಲ್ಲಿ ಫೋನ್ ಕೂಡ ಇರಲಿಲ್ಲ. ಕೈ ಕಾಲುಗಳೆಲ್ಲ ಬೆವರಿದ್ವು. ಸ್ಟವ್ ಆಫ್ ಮಾಡಿ ಕಿಚನ್ನಿಂದ ಹೊರಗೆ ಓಡಿ ಬಂದೆ. ಗಬಗಬನೆ ಬಾಗಿಲು ತೆಗೆದುಕೊಂಡು ಗಾರ್ಡನ್ಗೆ ಓಡಿ ಬಂದೆ. ಹೊರಗಡೆ ಗೇಟ್ ಹತ್ರ ಇದ್ದಂತಹ ವಾಚ್ಮ್ಯಾನ್ ಅವರನ್ನ ನೋಡಿ ಉಸಿರು ತಗೊಂಡೆ. ಗಾರ್ಡನ್ನಲ್ಲಿರುವ ಬೆಂಚ್ ಮೇಲೆ ಕುಳಿತುಕೊಂಡೆ. ಎಷ್ಟು ಭಯವಾಗಿತ್ತೆಂದರೆ ಆ ಕ್ಷಣವನ್ನು ಹೇಳೋದಕ್ಕೂ ಸಾಧ್ಯ ಇಲ್ಲ. ಅಗತ್ಯ ಬರಲು ಇನ್ನೆರಡು ಅಥವಾ 3 ಗಂಟೆ ಬೇಕಾಗ್ಬೋದು. ಹಾಗೆ ಇಲ್ಲೇ ಇರಬೇಕಾ? ನನ್ನ ನೋಡಿ ವಾಚ್ಮ್ಯಾನ್ ಹತ್ತಿರ ಬಂದು ಏನಾಯ್ತು ಮೇಡಮ್ ಅಂತ ಕೇಳಿದರು. ಕರೆಂಟ್ ಹೋಯಿತು, ಒಮ್ಮೆ ನೋಡಿ ಅಂದೆ. ವಾಚ್ಮ್ಯಾನ್ ತಲೆ ಆಡಿಸಿ ಮನೆ ಒಳಗಡೆ ಹೋದರು. ಸ್ವಲ್ಪ ಹೊತ್ತಿನ ನಂತರ ಹೊರಗೆ ಬಂದು ಇಲ್ಲೇನು ತೊಂದರೆ ಇಲ್ಲ ಮೇಡಮ್, ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದರು. ಸರಿ ಅನ್ನೋ ಹಾಗೆ ತಲೆ ಆಡಿಸ್ದೆ. ಮರೆತುಬಿಟ್ಟೆ. ನೋಡಿದ್ರಾ ಅಂತ ನಾನು ಕೇಳಿದೆ. ಅದು ಕೂಡ ಫಾಲ್ಟ್ ಆಗಿದೆ ಮೇಡಮ್, ಸಾರಿ, ಅವರಿಗೆ ಫೋನ್ ಮಾಡಲಾ ಅಂತ ಕೇಳಿದರು. ನಿಮ್ಮ ಫೋನ್ ಕೊಡಿ, ನಾನು ಮಾಡ್ತೀನಿ, ನನ್ನ ಫೋನ್ ರೂಮಲ್ಲಿ ಉಳಿದುಬಿಟ್ಟಿದೆ ಅಂದ ತಕ್ಷಣ ಫೋನ್ ತೆಗೆದುಕೊಟ್ರು. ಕಾಲ್ ಮಾಡಿದೆ ಅಗತ್ಯನಿಗೆ. ಅವನು ಕಾಲ್ ರಿಸೀವ್ ಮಾಡಲಿಲ್ಲ, ಬ್ಯುಸಿಯಾಗಿದ್ದಾನನ್ಸುತ್ತೆ. ವಾಪಸ್ ಕೊಟ್ಟು, ಸರ್ ಬ್ಯುಸಿಯಾಗಿದ್ದಾರೆ, ಪರವಾಗಿಲ್ಲ ನೀವು ಹೋಗಿ ಅಂದ ತಕ್ಷಣ ಅವನು ಹೋಗ್ಬಿಟ್ಟ. ನನಗಂತೂ ಏನು ಮಾಡಬೇಕಂತ ಅರ್ಥ ಆಗ್ತಿಲ್ಲ. ಇಡೀ ಮನೆಯೆಲ್ಲ ಗಾರ್ಡನ್ ಎಲ್ಲ ಕತ್ತಲಾಗಿತ್ತು. ಬಾಗಿಲು ಲಾಕ್ ಮಾಡಿದೆ. ಅಗಸ್ತ್ಯನಿಗೆ ಈ ವಿಷಯ ತಿಳಿಸ್ಬೇಕು. ನನಗಂತೂ ರಾಮ್ ಹೀಗೆ ಮಾಡಿದಾನ ಅಂತ ಅನುಮಾನ. ಒಂದು ವೇಳೆ ನಮ್ಮ ಮನೆಗೆ ಬಂದು CC ಕ್ಯಾಮ್ರಾಗಳನ್ನ ಏನಾದರೂ ಇಟ್ಟಿದ್ದಾನ ಅಂತ ಡೌಟ್ ಬಂತು. ಕೂಡಲೇ ವಾಚ್ಮನ್ ಹತ್ರ ಓಡ್ತಾ ಹೋಗಿ ಮತ್ತೆ ಫೋನ್ ತೆಗೆದುಕೊಂಡು ಡ್ಯಾಡಿ ಕಾಲ್ ಮಾಡಿದೆ. ನನಗೆ ಮರೆವು ಹೆಚ್ಚು. ಡ್ಯಾಡಿ ಅಗತ್ಯ ನಂಬರ್ಗಳು ಬಿಟ್ಟು ಬೇರೆ ಏನೂ ನೆನಪಿಲ್ಲ. ಡ್ಯಾಡಿ ಮಾತನಾಡೋ ಮೊದಲೇ, ಹಲೋ ಡ್ಯಾಡಿ, ನಾನು ಶ್ರೀ ಅಂತ ಹೇಳಿದ ತಕ್ಷಣ, ಬೇಬಿ ಈ ಫೋನ್ ನಂಬರ್ ಯಾರ್ದು, ಏನಾಯಿತು? ಡ್ಯಾಡಿ ಸ್ವಲ್ಪ ಆತಂಕದಿಂದ ಮಾತನಾಡಿದ್ರು. ಡ್ಯಾಡಿ, ನಮ್ಮ ಮನೆಯಲ್ಲಿ ಕರೆಂಟ್ ಹೋಗಿದೆ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅಗತ್ಯ ಕೂಡ ಇಲ್ಲ, ಇಡೀ ಮನೆ ಕತ್ತಲಾಗಿದೆ, ಇದು ವಾಚ್ಮ್ಯಾನ್ ಫೋನ್ ನಂಬರ್, ನೀವು ಇಲ್ಲಿಗೆ ಬನ್ನಿ, ನನಗೇನೋ ಭಯ ಆಗ್ತಿದೆ ಅಂತ ನಾನು ಮಾತನಾಡ್ತಿದ್ದಾಗ, ಬೇಬಿ 5 ನಿಮಿಷದಲ್ಲಿ ಇರ್ತೀನಿ ಡ್ಯಾಡಿ ಹೇಳ್ತಿದ್ದಾಗಲೇ ಮನೆ ಮುಂದೆ ಬಂದು ಕಾರ್ ನಿಂತಿತ್ತು. ಆ ಕಾರ್ ಶಬ್ದ ನನಗೆ ಚೆನ್ನಾಗಿ ಗೊತ್ತಿತ್ತು. ಬಂದಿತ್ತು ಅಗಸ್ತ್ಯ. ಡ್ಯಾಡಿ ಡ್ಯಾಡಿ ಅಗಸ್ತ್ಯ ಬಂದಿದ್ದಾರೆ, ನೀವೀಗ ಬರಬೇಡಿ ಅಂದೆ. ಮತ್ತೆ ಡ್ಯಾಡಿಗೆ ಯಾಕೆ ಕಷ್ಟ ಕೊಡಬೇಕು ಅಂತ.
ಸರಿ ಬೇಬಿ, ಏನಾದರೂ ಅವಶ್ಯಕತೆ ಇದ್ದರೆ ಕೂಡಲೇ ಕಾಲ್ ಮಾಡು. ಡ್ಯಾಡಿ ಮತ್ತೆ ಮತ್ತೆ ಹೇಳಿ ಕಾಲ್ ಕಟ್ ಮಾಡಿದ್ರು. ನಾನು ಗೇಟ್ ಹತ್ರ ಇರುವಾಗಲೇ ಅಗಸ್ತ್ಯ ಕಾರ್ ಗೇಟ್ನಿಂದ ಒಳಗೆ ಬಂದುಬಿಡ್ತು. ಧನ್ಯವಾದ ಹೇಳಿ ಫೋನ್ ಕಟ್ಟು ಕಾರ್ ಹತ್ರ ಓಡಿದೆ. ಅವನು ನನ್ನನ್ನು ನೋಡಿದ ಹಾಗೆ ಕಾರನ್ನು ಶೆಡ್ಗೂ ತಗೊಂಡು ಹೋಗದೆ ಮನೆ ಮುಂದೆ ನಿಲ್ಲಿಸಿ ನನ್ನ ನೋಡಲು ಹಿಂದೆ ತಿರುಗ್ತಿದ್ದಾಗ ಒಮ್ಮೆಲೆ ಅವನನ್ನು ತಪ್ಕೊಂಡೆ. ಸೆನೋರಿಟಾ, ಏನಾಯಿತು? ನನ್ನ ತಲೆ ಮೇಲೆ ಒಂದು ಕೈ ಹಾಕಿ ಇನ್ನೊಂದು ಕೈ ನನ್ನ ಸುತ್ತ ಹಾಕ್ತಾ. ಕರೆಂಟ್ ಹೋಯಿತು, ನಂಗೆ ತುಂಬ ಭಯ ಆಯಿತು ಅಂದೆ ಕಣ್ಣೆತ್ತಿ ಮೇಲೆ ನೋಡುತ್ತಾ. ಸರಿ, ನಾನು ಬಂದುಬಿಟ್ಟಿದ್ದೀನಲ್ವಾ, ನೋಡೋಣ ಬಾ. ಅವನು ನನ್ನನ್ನು ಒಳಗೆ ಕರ್ಕೊಂಡು ಹೋಗ್ತಿರುವಾಗ ವಾಚ್ಮ್ಯಾನ್ ಬಂದು ವಿಷಯ ಹೇಳಿದರು. ನೀವು ಹೋಗಿ, ನಾನು ನೋಡ್ತೀನಿ ಅಂತ ನನ್ನ ಜೊತೆ ಒಳಗಡೆ ಹೋಗಿ ಸೆಲ್ಫೋನ್ ಟಾರ್ಚ್ ಆನ್ ಮಾಡ್ದೆ. ನನಗಂತೂ ಭಯ ಆಗಿತ್ತು. ಅವನನ್ನು ಬಿಡಲಿಲ್ಲ. ಇಬ್ಬರು ಇನ್ವರ್ಟರ್ ಇರೋ ರೂಮ್ ಹತ್ರ ಹೋದವು. ಫೋನ್ ನನಗೆ ಕೊಟ್ಟು ಇನ್ವರ್ಟರ್ ಹತ್ರ ಸೆಟ್ ಮಾಡ್ತಿದ್ದಂತೆ ಕರೆಂಟ್ ಬಂತು. ಅಯ್ಯೋ, ನನ್ನ ಹುಡುಗ ಎಲ್ಲ ವಿದ್ಯೆಯಲ್ಲೂ ಪ್ರವೀಣ ಅಂದ್ಕೊಳ್ಳದೆ ಇರೋದಕ್ಕೆ ಆಗಲೇ ಇಲ್ಲ. ಅಮ್ಮಯ್ಯ ಅಂದ್ಕೊಂಡೆ. ಆ ರೂಮ್ ಬಾಗಿಲು ಮುಚ್ಚಿ ಹಾಲಿಗೆ ಬಂದು ಮೇನ್ ಡೋರ್ ಲಾಕ್ ಮಾಡ್ದೆ. ಕಾಫಿ ಕುಡಿತೀಯಾ? ಬೇಡ, ನೇರವಾಗಿ ಡಿನ್ನರ್ ಮಾಡೋಣ. ಇವತ್ತು ಅಡುಗೆಯವಳು ಬರಲ್ಲ ಅಂತೆ. ನಾನು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ನೀನೇ ರೆಡಿ ಮಾಡು ಅಂದು ಹೇಳಿದ ತಕ್ಷಣ ಕಣ್ಣುಗಳನ್ನು ಬಾತ್ಕೋಳಿ ಮೊಟ್ಟೆಯಷ್ಟು ಅಗಲ ಮಾಡ್ಕೊಂಡು ನೋಡಿದೆ. ಏನು, ನಾನಾ? ಹೌದು ನೀನೇ. ನಿನಗೆ ಯಾವುದು ಬರುತ್ತೋ ಅದನ್ನು ಮಾಡು. ಈ ಮಧ್ಯೆ ನಾನು ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳಿ ಅವನು ಚೆನ್ನಾಗಿ ಮೆಟ್ಟಿಲು ಹತ್ತಿ ಹೊರಟು ಹೋದ. ಬೇಜಾರಾದ ಮುಖ ಹಾಕ್ಕೊಂಡು ಹೋಗ್ತಿರುವ ಅವನನ್ನು ನೋಡಿದೆ. ನಮ್ಮ ಡ್ಯಾಡಿಗೆ ಆಕ್ಸಿಡೆಂಟ್ ಆದಾಗ ಒಬ್ಬಳೆ ಕೆಲವು ಅಡುಗೆಗಳನ್ನ ಮಾಡಿದ್ದೆ, ಆದರೆ ನಂಗೆ ಚೆನ್ನಾಗಿ ಬರೋದಿಲ್ಲ. ಆಲೂ ಫ್ರೈ ಮಾಡೋಣ ಅಂತ ನಿರ್ಧರಿಸಿದೆ. ಹಿಂದೆ ಯಾವಾಗಲೂ ಯೂಟ್ಯೂಬ್ನಲ್ಲಿ ನೋಡಿದ್ದೆ, ಅದಕ್ಕೆ ನನಗೆ ನೆನಪಿದೆ. ಕಿಚನ್ ಒಳಗಡೆ ನುಗ್ಗಿ ಫ್ರಿಜ್ ಓಪನ್ ಮಾಡದೆ ಆಲೂಗೆಡ್ಡೆ ಹುಡುಕಿದಾಗ ಸಿಕ್ಕಿದ್ವು. ಅವುಗಳನ್ನ ತೆಗೆದುಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಅಡುಗೆ ಮಾಡಲು ಶುರು ಮಾಡಿದೆ. ಏನು ಆಲೂಗೆಡ್ಡೆ ಆ ಪಾತ್ರೆಗೆ ಅಂಟುಕೊಳ್ಳುತ್ತಲೇ ಇತ್ತು. ತುಂಬ ಕಷ್ಟಪಟ್ಟು ಪೂರ್ಣಗೊಳಿಸಿದೆ. ಅಷ್ಟೊತ್ತಿಗಾಗಲೇ ಅರ್ಧ ಗಂಟೆ ಕೂಡ ಕಳೆದು ಹೋಗಿತ್ತು. ಆಗ ನನಗೆ ಜ್ಞಾನೋದಯವಾಯಿತು, ನಾನಿನ್ನೂ ಅನ್ನ ಮಾಡಿಲ್ಲ ಅಂತ. ಅಯ್ಯಯ್ಯೋ, ರೈಸ್ ಇಲ್ಲದೆ ಬರೀ ಪಲ್ಯ ಹೇಗೆ ತಿನ್ನೋದು? ಗಬಗಬನೆ ರೈಸ್ ಮಾಡಿದೆ. ಕುಕ್ಕರ್ನಲ್ಲಿ ಹಾಕಿದ ಕಾರಣ ಚೆನ್ನಾಗಿ ಬಂತು. ಒಟ್ಟಿನಲ್ಲಿ ಒಂದು ಗಂಟೆ ಕಳೆದು ಹೋಗಿತ್ತು. ಇವುಗಳನ್ನ ಅವನು ತಿಂತಾನ ಅಂತ ನನಗೆ ಅನುಮಾನ. ಅದಕ್ಕೆ ಮೊದಲೇ ಅವನಿಗೆ ಪುಲ್ಕ ನನಗಾಗಿ ಬಿರಿಯಾನಿ ಆರ್ಡರ್ ಮಾಡಿದೆ. ಯಾಕಂದರೆ ಇವು ಏನಾದರೂ ಹಾಳಾಗಿದ್ದರೆ ಹಸ್ದು ಇರೋದಕ್ಕಾಗೋದಿಲ್ಲ ಅಲ್ವಾ? ನಾನು ನಿಧಾನವಾಗಿ ರೂಮ್ಗೆ ಹೋಗುವಾಗ ಅವನು ಲ್ಯಾಪ್ಟಾಪ್ ಓಪನ್ ಮಾಡಿ ಚೆನ್ನಾಗಿ ಕೆಲಸ ಮಾಡ್ತಿದ್ದ. ಅವನನ್ನು ಡಿಸ್ಟರ್ಬ್ ಮಾಡಿದೆ. ಫ್ರೆಶ್ ಆದೆ. ಡಿನ್ನರ್ ರೆಡಿಯಾಗಿದೆ, ತಿನ್ನೋಣ ಬಾ, ನಿನ್ನ ಜೊತೆ ತುಂಬ ವಿಷಯಗಳನ್ನ ಹೇಳಬೇಕು ಎಂದು ಅವನನ್ನು ಕರೆದೆ. ಡಿಶಸ್ ಡೈನಿಂಗ್ ಟೇಬಲ್ ಮೇಲೆ ಇಡು, ತಲೆ ಎತ್ತಿ ನನ್ನ ನೋಡದೆಯೇ ಹೇಳ್ದ. ನಾನು ತಲೆ ಆಡಿಸಿ ಅಲ್ಲಿಂದ ಕೆಳಗೆ ಬಂದೆ. ಮತ್ತೆ 10 ನಿಮಿಷದಲ್ಲಿ ಆರ್ಡರ್ ಮಾಡಿದ ಫುಡ್ ಬಂದುಬಿಡ್ತು. ಅವನು ಮಾತ್ರ ಬರಲಿಲ್ಲ. ಬಂದ ಫುಡ್ಡನ್ನು ಜೋಪಾನವಾಗಿ ಪಕ್ಕದಲ್ಲಿಟ್ಟು ನಾನು ಮಾಡಿದ ಅಡುಗೆಗಳನ್ನು ಮಾತ್ರ ಡೈನಿಂಗ್ ಟೇಬಲ್ ಮೇಲಿಟ್ಟೆ. ಅಡುಗೆಗಳು ಅಂತ ಹೇಳಬಾರ್ದು ನಾನು, ಯಾಕಂದರೆ ಒಂದು ಪಲ್ಯ ಮತ್ತು ಅನ್ನ ಮಾತ್ರ ಮಾಡಿದ್ದೆ. ನನ್ನವನ ಆರಾಮಾಗಿ ಆಗ ಬಂದ. ಅವನಿಗೆ ಪ್ಲೇಟ್ ಇಟ್ಟು ಹತ್ತಿರ ನಿಂತು ನಾನೇ ಬಡಿಸ್ದೆ. ಕೆಲವು ಕ್ಷಣಗಳ ಕಾಲ ಪರೀಕ್ಷಿಸಿ ಆ ಫುಡ್ಡನ್ನು ನೋಡಿ ತಿನ್ನಲು ಶುರು ಮಾಡ್ದ. ಅವನ ಪ್ರತಿಕ್ರಿಯೆಗಾಗಿ ನೋಡ್ತಿದ್ದೆ. ಅವನು ಏನು ಮಾತನಾಡದೆ ನಿಧಾನವಾಗಿ ತಿಂತಿದ್ದ. ಅಮ್ಮಯ್ಯ, ಚೆನ್ನಾಗಾಗಿದೆ ಅನಿಸುತ್ತೆ. ನಾನು ಕೂಡ ಕುರ್ಚಿಯಲ್ಲಿ ಕುಳಿತು ಅಡುಗೆ ಚೆನ್ನಾಗಿ ಮಾಡಿದ್ದೀನಲ್ವಾ, ನನಗೆ ಯಾಕೆ ಮೆಚ್ಚುಗೆ ಹೇಳಿಲ್ಲ ಅಂತ ಗಬಗಬನೆ ಕಲಿಸ್ಕೊಂಡು ಬಾಯಿಗಿಟ್ಕೊಳ್ತಿದ್ದಂತೆ ಖಾರ ತಲೆಗೇರ್ತು. ಉಪ್ಪು ಜಾಸ್ತಿ ಆಗಿತ್ತು. ಅಬ್ಬಾ, ತಿನ್ನೋದಕ್ಕಾಗದೆ ಹೋಗಿ ಉಗಿದು ಬಂದೆ. ತಿಂತಿದ್ದ ಅವನ ಕೈಯನ್ನು ಹಿಡಿದು ನಿಲ್ಲಿಸ್ದೆ. ಹೇಗೆ ತಿಂತಿದೀಯ ನೀನು ಅಂತ ನಿಧಾನವಾಗಿ ಕೇಳಿದೆ. ಎಷ್ಟು ಕಳಪೆಯಾಗಿ ಮಾಡಿದ್ದೆ ಅಂತ ನನಗೆ ಅರ್ಥ ಆಯಿತು. It's okay, ಏನಾದರೂ ಪ್ರಿಪೇರ್ ಮಾಡ್ತೀನಿ, ಕುಳಿತುಕೋ. ಅದನ್ನೇ ತಿನ್ನಲು ಹೋಗ್ತಿದ್ದ ಅವನನ್ನು ಹಿಡಿದು ನಿಲ್ಲಿಸಿ, ಅಳಿಸ್ಬೇಡ ನನ್ನ ಅಂತ ಕೂಗಿದೆ. ಅರೆ, ಈಗ ನಾನೇನು ಮಾಡಿದೆ ಅಂತ ಅಳ್ತಿದ್ಯಾ ಅಂದ ನಗ್ತಾ ಕೇಳ್ದ. ಮಾತಾಡಬೇಡ, ನನ್ನ ಕೋಪ ಬರುತ್ತೆ. ಅವನ ಮುಂದಿದ್ದ ಪ್ಲೇಟನ್ನು ಎಳೆದುಕೊಂಡೆ. ಪರವಾಗಿಲ್ಲ, ನಾನು ತಿಂತೀನಿ ಅಂದರೆ ಯಾಕೆ ಎಳ್ಕೊಂಡೆ ಅಂದ. ನಿಜಕ್ಕೂ ಚೆನ್ನಾಗಿಲ್ಲ ಅಲ್ವಾ ಅಂತ ತುಟಿ ಬಿಗಿಯಾಗಿ ಹಿಡಿದು ಕೇಳಿದೆ. ನನ್ನ ಕೈಯನ್ನು ತನ್ನ ಹೊಟ್ಟೆ ಹತ್ತಿರ ಇಟ್ಕೊಂಡು, ಹೊಟ್ಟೆ ಹಸುವಾಗಿದೆ ಸೆನೋರಿಟಾ, ನಾನು ಅಡ್ಜಸ್ಟ್ ಆಗ್ತೀನಿ ಎಂದ. ಆ ಮಾತಿಗೆ ಒಮ್ಮೆಲೆ ನನ್ನ ಕಣ್ಣ ನೀರು ತುಂಬಿಕೊಂಡ್ತು. ಬೆಳಿಗ್ಗೆ ತಿನ್ನದೆ ಆಫೀಸ್ಗೆ ಹೋಗಿದ್ದ, ಮಧ್ಯಾಹ್ನ ಫಂಕ್ಷನ್ನಲ್ಲೂ ತಿನ್ನಲಿಲ್ಲ, ಮತ್ತೆ ಕೆಲಸಕ್ಕೆ ಹೋಗಿದ್ದ. ಕೂಡಲೇ ಅವನ ತಲೆಯನ್ನು ನನ್ನ ಎದೆ ಮೇಲೆ ಇಟ್ಕೊಂಡೆ. ನನಗೆ ಮುಂಚೆಯೇ ಹೇಳಬೇಕಿತ್ತು ಎಂದು ಅಳುತ್ತಿದ್ದಾಗ, ಹೇ ಮೆಂಟಲ್, ಈಗ ಯಾಕೆ ಅಳ್ತಿದೀಯಾ ಅಂತ ಕೇಳ್ದ. ಅವನನ್ನು ಬಿಟ್ಟು ಅವನಿಗಾಗಿ ಆರ್ಡರ್ ಮಾಡಿದ್ದ ಫುಡ್ಡನ್ನು ಅವನಿಗೆ ಬಡಿಸ್ದೆ. ಕಣ್ಣುಗಳನ್ನ ಒರೆಸ್ಕೊಡ್ತಲೇ ಇದ್ದೆ. ಅರೆ, ಈಗ ಯಾಕೆ ಅಳ್ತಿದೀಯಾ ಬೇಜಾರಾಗಂದ. I hate you ಅವನಿಗೆ ತಿನ್ನಿಸ್ತಾ ಕೋಪದಿಂದ ಕೂಗಿದೆ. ನನ್ನ ಬೆರಳನ್ನು ತೆಂಗಿನಕಾಯಿ ತುಂಡು ಕಚ್ಚಿದಾಗೆ ಕಚಕಂತ ಕಚ್ಚಿದ. ಅಪ್ಪ ರಾಕ್ಷಸ ಅಂತ ಕೂಗಿದೆ. ನನ್ನ ಕಡೆ ಕಣ್ಣುಗಳನ್ನ ಸಣ್ಣದಾಗಿ ಮಾಡಿ ನೋಡ್ದ. ನಿನಗಲ್ಲ, ನನಗೆ ಕೋಪ ಬರಬೇಕು. ಅವನ ಬಾಯಿಗೆ ಚಪಾತಿಯನ್ನು ತುರುಕ್ತೆ. ಅವನು ನಕ್ಕ. ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಮಸಾಲ ಮಜ್ಜಿಗೆ ಅವನ ಟೇಬಲ್ ಮೇಲಿಟ್ಟೆ. ಅವು ಕೂಡ ಆರ್ಡರ್ ಮಾಡಿದೆ.
ನೀನು ಕೂಡ ತಿನ್ನು. ಅವನು ಹೇಳೋ ಮೊದಲೇ ಬಿರಿಯಾನಿ ಪ್ಯಾಕೆಟ್ ಓಪನ್ ಮಾಡಿ ಆನಂದಿಸುತ್ತಾ ತಿಂದುಬಿಟ್ಟೆ. ನಗುತ್ತಾ ನೋಡ್ದ ನನ್ನನ್ನು. ನಾನು ಕಿಚನ್ನಲ್ಲಿ ಮಾಡಿದ ಗೊಂದಲವನ್ನು ಕ್ಲೀನ್ ಮಾಡೋಕೆ ಭಯವಾಗಿ ಸುಮ್ಮನೆ ಎಲ್ಲವನ್ನ ಅಲ್ಲೇ ಬಿಟ್ಟು ರೂಮ್ಗೆ ಓಡಿದೆ. ನನ್ನ ರಾವಣನಾದ ಆತ ಏನಾದರೂ ನೋಡ್ಕೊಂಡಿದ್ರೆ ನನ್ನಿಂದ ಆಗಲೇ ಕ್ಲೀನ್ ಮಾಡಿಸ್ತಿದ್ದ. ನೋಡಿಲ್ಲ ಅನಿಸುತ್ತೆ. ಜ್ಯೂಸ್ ತೆಗೆದುಕೊಂಡು ಒಳಗೆ ಬಂದುಬಿಟ್ಟ. ತಗೋ. ನನಗೆ ಗ್ಲಾಸ್ ಕೊಡ್ತಿರುವಾಗ ಬೇಡ ಅಂತ ತಲೆಯನ್ನು ಅಡ್ಡವಾಗಿ ಆಡಿಸ್ದೆ. ಕಾರಣ ಬಿರಿಯಾನಿ ಗಂಟಲವರೆಗೂ ತುಂಬಿಕೊಂಡಿತ್ತು. ಇನ್ನು ಏನು ತಿನ್ನಬೇಕು ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ. ಅದನ್ನು ಪಕ್ಕದಲ್ಲಿ ಇಡುತ್ತಾ ಮತ್ತು ಅರ್ಧ ಗಂಟೆ ಆದಮೇಲೆ ಕುಡಿ, ಕಸನೆಲ್ಲ ತಿಂದಿದೆಯಾ ಅಲ್ವಾ ಅಂದ. ಬಿಗಿಯಾಗಿದ್ದ ಹೊಟ್ಟೆಯನ್ನು ಸಡಿಲ ಮಾಡಲು ಇತ್ತ ಅತ್ತ ನಾಲ್ಕು ಸುತ್ತ ಓಡಾಡಿದೆ. ಆಗ ಶಾಂತವಾಗಿ ಬಾಲ್ಕನಿಯಲ್ಲಿ ಸೋಫಾದಲ್ಲಿ ಕುಳಿತುಕೊಂಡೆ. ಮಿಸ್ಟರ್ ರಾವಣ, ಕಮ್ ಕಮ್. ನನ್ನ ಕೂಗಿಗೆ ಬೇರೆ ದಾರಿಯಿಲ್ಲದೆ ಬಾಲ್ಕನಿಗೆ ಬಂದ. ಏನು? ಕಣ್ಣುಗಳಿಂದಲೇ ಕೇಳಿದ. ಅವನು ಡೈನಿಂಗ್ನಲ್ಲಿ ಹೊರಗೆ ನನ್ನ ಎದುರಿಗೆ ನಿಂತ್ಕೊಂಡ. ನಾನು ಸೋಫಾ ಮೇಲತ್ತಿ ಅವನಿಗೆ ಎದುರಿಗೆ ನಿಂತ್ಕೊಂಡೆ. ನಾನು ಎತ್ತರ ಕಡಿಮೆ ಅಂತ ತೋರಿಸ್ತಿದ್ಯಾ, ಕುಳಿತುಕೊಳ್ಬಹುದಲ್ಲ ಅಂತಿದ್ರೆ ಕಣ್ಣುಗಳನ್ನ ಸಣ್ಣದಾಗಿ ಮಾಡಿ ನೋಡ್ದ. ಈಗ ನಾನು ಕೂಡ ನಿನ್ನ ಹಾಗೆ ಎತ್ತರ ಇದ್ದೀನಿ. ನನ್ನ ತಲೆ ಮತ್ತು ಅವನ ತಲೆಯ ಎತ್ತರ ಅಳತೆ ಮಾಡಿ ಹೇಳಿದೆ. ಉಫ್, ನೀನು ಈ ಜನ್ಮದಲ್ಲಿ ಬದಲಾಗೋದಿಲ್ಲ ಅಂತ ಅವನು ಮುಖ ಸಿಟ್ಟಿನಿಂದ ಹೇಳ್ದ. ನಾನ್ಯಾಕೆ ಬದಲಾಗಬೇಕು? ನಾನು ಬದಲಾಗಲ್ಲ. ಶ್ರೀಧಾ ಇಲ್ಲಿ ಅಲ್ವಾ ಇರೋದು ಎಂದು ಇಲ್ಲದ ಕಾಲರೆತ್ತಿ ತೋರಿಸ್ದೆ. ನನ್ನನ್ನು ಏನೋ ರೀತಿ ನೋಡಿ ಮುಖ ತಿರುಗಿಸ್ಕೊಂಡ. ಸರಿ ಬಾ, ನಿನಗೊಂದು ವಿಷಯ ಹೇಳ್ತೀನಿ. ಅವನ ಕೈಯನ್ನು ಹಿಡಿದು ಗಟ್ಟಿಯಾಗಿ ಎಳೆದ್ರೂ ಕದಲಲಿಲ್ಲ. ಬಂಡೆಗಲ್ಲು. ಇದೇ ನೋಡು, ನೀನು ಹೀಗೆ ನನ್ನನ್ನು ಇನ್ಸಲ್ಟ್ ಮಾಡಿದ್ರೆ ನಾನು ಮುನ್ಸ್ಕೊಳ್ತೀನಿ. ಅವನ ಕಡೆ ಸಿಟ್ಟಿನಿಂದ ನೋಡಿದೆ. ನಿಟ್ಟುಸಿರು ಬಿಡುತ್ತಾ ನನ್ನ ಹತ್ತಿರ ಬಂದ. ತಕ್ಷಣ ಅವನು ಕುತ್ತಿಗೆ ಕೈ ಹಾಕಿ, ಈಗ ನಾನು ಹೇಳೋದಕ್ಕೆ ಹೊರಟಿರೋ ನ್ಯೂಸ್ ಕೇಳಿದ್ರೆ ನೀನು ಶಾಕ್ ಆಗುತ್ತೆ. ಅವನ ಕಿವಿ ಹತ್ತಿರ ಬಂದು ನನಗೆ ರಾಮ್ ಕಾಲ್ ಮಾಡಿದ್ದ ಅಂತ ಅವನ ಮುಖದಲ್ಲಿ ನೋಡಿದೆ. ನನ್ನ ಸೊಂಟ ಸುತ್ತ ಕೈ ಹಾಕಿ ನನ್ನನ್ನು ತಪ್ಕೊಂಡ. ಟೆಂಪ್ಟ್ ಮಾಡಬೇಡ ಸೆನಾರಿಟಾ. ಹಾಂ ಅಂತಿರೋ ಅವನ ಮಾತುಗಳಿಗೆ ಬಾಯಿ ತೆರೆದು ನೋಡಿದೆ. ಕತೆ ಮುಂದುವರಿಯುತ್ತೆ. Thank you so much for watching.